ಮಟ್ಟಕ್ಕೆ ಬೆಳೆಸಿ ಸುಮಾರು 60 ಲಕ್ಷ ರೂಪಾಯಿ ಡೆಪಾಸಿಟ್ ಇದೆ, 1.5 ಕೋಟಿ ದುಡಿಯುವ ಬಂಡವಾಳ ಇದೆ, 2.5 ಕೋಟಿ ರೂಪಾಯಿ ಅಸೆಟ್ ಕ್ರಿಯೇಟ್ ಆಗಿದೆ. ಇದು ಮಾರ್ಕೆಟಿಂಗ್ ಫೆಡರೇಷನ್ ನಿರ್ದೇಶಕರ ಸಹೋದರದ ಪುಟ್ಟಸ್ವಾಮಿಗೌಡರು ಕೂಡ ಈ ಸಂಸ್ಥೆಗೆ ಇದು ರಾಜ್ಯದಿಂದ 40 ಲಕ್ಷ ರೂಪಾಯಿ ಕೊಡುವಂಥ ಕೆಲಸ ಮಾಡಿದ್ದಾರೆ. ಎಲ್ಲ ಸೊಸೈಟಿಗಳಿಗೆ 71 ಕೋಟಿ ಅನುದಾನ ಇವತ್ತು ಮಾರ್ಕೆಟಿಂಗ್ ಫೆಡರೇಷನ್ ಇದೆ, ಇವತ್ತು ನಮ್ಮ ತಾಲೂಕಿಗೆ ವಿಶೇಷವಾಗಿ ಬಂದಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಗೊಬ್ಬರದ ವಹಿವಾಟಿನ ಜೊತೆಗೆ ಇನ್ನಿತರ ಎಲ್ಲ ವಹಿವಾಟುಗಳು ಮುಂದಿನ ದಿನಗಳಲ್ಲಿ ನೆರವೇರಿಸ್ಕೊಂಡು ಹೋಗಲಿ. ನಮ್ಮ ಶ್ರೀಮತಿ ಬೋರೇಗೌಡರು ಕೂಡ ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಂಥದ್ದನ್ನು ಕೂಡ ಅಂತ ನಾನು ನೆನಪಿಸ್ಕೊಂಡು, ಇವತ್ತು ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳ ಸಹಕಾರದಿಂದ ಉತ್ತಮವಾದ ಕೆಲಸವನ್ನು ಮಾಡಲಿ. ಮೊನ್ನೆ ತಹಶೀಲ್ದಾರ್ ಮತ್ತು ಸಿಡಿಒ ಅವರು ಕೂಡ ಜವಾಬ್ದಾರಿಯುತವಾಗಿ ಚುನಾವಣೆ ನಡೆಸಿದ್ದಾರೆ. ನಮ್ಮ ಕಾರ್ಯದರ್ಶಿ ಸಹೋದರಿ ಶ್ರೀಮತಿ ಸಂಧ್ಯಾ, ನಮ್ಮ ಸಂತೋಷ್ ಅವರು ಕೂಡ ಎಲ್ಲ ನೌಕರ ವರ್ಗ ಉತ್ತಮ ರೀತಿ ಪ್ರಕ್ರಿಯೆಗೆ ಸಹಕಾರ ನೀಡಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಮ್ಮೆ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷಗಳಿಗೆ ಅಭಿನಂದಿಸ್ತಾ ಇದ್ದೀನಿ. ನಮಸ್ಕಾರ.